ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಹೊಸ ವರ್ಷದ ಮೊದಲನೇ ವ್ಲಾಗ್. ಇವತ್ತು ನಾನು ನನ್ನ ದಿನ ಹೇಗಿತ್ತು ಏನು ಅಂತ ನಿಮ್ಮ ಜೊತೆಲೇ share ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಡೈಲಿ ಬೆಳಿಗ್ಗೆ ನಾನು 6:30ಗೆ ಎದ್ದುಬಿಡ್ತೀನಿ. ಅಂದರೆ 6 ಗಂಟೆಗೆ ಅಲಾರಾಮ್ ಇಟ್ಟಿರ್ತೀನಿ. ಎದ್ದೇಳೋ ಅಷ್ಟರಲ್ಲಿ 6:30 ಆಗುತ್ತೆ. ಸೊ ಎದ್ದು ರೆಡಿಯಾಗಿ ಎಲ್ಲ ಕೆಲಸಕ್ಕೆ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ 7 o'clock ಆಗಿಬಿಡುತ್ತೆ. ಸೊ ಎದ್ದ ತಕ್ಷಣ ಫಸ್ಟು ನಾನು ನನ್ನ ಗಿಡಗಳನ್ನ ನೋಡ್ತೀನಿ, ಯಾವ ಗಿಡ ಹೇಗೆ ಬರ್ತಾಯಿದೆ ಮತ್ತು ಮೊಗ್ಗಿರುತ್ತಲ್ವ ಅದೆಲ್ಲನೂ ನೋಡಿಬಿಟ್ಟು ಯಾವ್ದಾದ್ರು ಹೂವು ಅರಳಿದೆ ಅದನ್ನೆಲ್ಲ ನೋಡಿಕೊಂಡು ಇವಾಗ ಕೆಲ್ಸಕ್ಕೆ ಹೊರಟೆ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. So ಈ ವರ್ಷ ನೀವು ಅಂದ್ಕೊಂಡಿರೋವಂಥದ್ದು ಎಲ್ಲವೂ ಕೂಡ ಆಗಲಿ, ಹಾಗೆ ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಇದಿಷ್ಟು ಕೂಡ ಇರಲಿ ಅಂತ ನಾನು ದೇವರ ಹತ್ರ ಕೇಳ್ಕೊಳ್ತೀನಿ. Because ಇದಿಷ್ಟು ಇದ್ದರೆ ಲೈಫು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ನಿಮ್ಮದಾಗಲಿ. ನೀವು ಖುಷಿಯಾಗಿರಿ, ನಿಮ್ಮ ಜೊತೇಲಿ ಇರೋರನ್ನೂ ಕೂಡ ಖುಷಿಯಾಗಿಟ್ಕೊಳ್ಳಿ ಆ್ಯಂಡ್ ನಗ್ನಗ್ತಾ ಇರಿ ಅಂತ ಹೇಳ್ತಾ happy new year once again. So ಇವಾಗ ನಾನು ಕೆಲಸಕ್ಕೆ ಬಂದೆ. ಗುಬ್ಬಿ ಮಲ್ಕೊಂಡಿದ್ಲು. ಇವಾಗ ಅವಳದು ರೊಟೀನ್ ಫುಲ್ ಕಂಪ್ಲೀಟಾಗಿ ಚೇಂಜ್ ಆಗಿಬಿಟ್ಟಿದೆ. ಅಂದರೆ ಅವಳು ಯಾವಾಗ ಮಲ್ಕೊತಾಳೆ, ಎದ್ದೇಳ್ತಾಳೆ ಏನೂ ಕೂಡ ಗೊತ್ತಾಗೋದಿಲ್ಲ. ಸೊ ಎಲ್ಲ ಅನ್ಪ್ರಿಡಿಕ್ಟಬಲ್ ಅಂತಾರಲ್ಲ ಹಾಗೆ, ಅವಳು ಯಾವಾಗ ಮಲ್ಕೊತಾಳೆ, ಯಾವಾಗ ಎದ್ದೇಳ್ತಾಳೆ ಏನೂ ಕೂಡ ಗೊತ್ತಿಲ್ಲ. ಸೊ ಮಲಗಿದ್ಲು, ನಾನು ಕೂಡ ಕೆಲಸಕ್ಕೆ ಬಂದೆ. ಸೊ ವೆದರ್ ಚೆನ್ನಾಗಿದೆ, ತೋರಿಸ್ತೀನಿ ರೀ. ಇವಾಗ ತಾನೇ ಸೂರ್ಯ ಕಣ್ಣು ಬಿಡ್ತಾ ಇದ್ದಾನೆ. ಏನಂದರೆ ಬ್ಯಾಂಗ್ಳೂರ್ ವೆದರ್ ಒಂಥರ ಸೂಪರ್. ಬೆಳಿಗ್ಗೆ ಎಲ್ಲ ಫುಲ್ ಚಳಿ ಇರುತ್ತೆ, ಲೈಟಾಗಿ ಒಂಥರ ಫಾಗ್ ಕೂಡ ಕಾಣಿಸ್ತಾ ಇರುತ್ತೆ. ಮಧ್ಯಾಹ್ನ ಆಗ್ತಿದ್ದಂಗೆ ಫುಲ್ಲು ಬಿಸಿಲು, ಮತ್ತು ಸಂಜೆ ಆಗ್ತಿದ್ದಂಗೆ ಚಳಿ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ವೆದರ್ ಒಂಥರ ಚೆನ್ನಾಗಿರುತ್ತೆ ಬ್ಯಾಂಗ್ಳೂರ್ದಲ್ವ, ಯಾರು ಬೇಕಿದ್ರು ಅಡ್ಜಸ್ಟ್ ಆಗಿಬಿಡ್ಬೋದು. ಆ್ಯಂಡ್ ಇಲ್ಲಿ ಈ ಗಿಡದಲ್ಲಂತೂ ಹೂವು ನೋಡೋದಕ್ಕೆ ಒಂಥರ ಖುಷಿ ನನಗೆ. ಇನ್ನೂ ತುಂಬ ಚೆನ್ನಾಗಿತ್ತು, ಫುಲ್ ಕವರಾಗಿ ಬಂದಿತ್ತು ಪಿಂಕ್ ಫ್ಲವರ್ಸು. ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ, ಅಂದರೆ ಉದ್ರಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಅದರಲ್ಲಿ ಸಣ್ಣ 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 ಪಕ್ಷಿಗಳು ಬರುತ್ತೆ. ಅದು ಆ್ಯಕ್ಚುಲಿ ವೀಡಿಯೋದಲ್ಲಿ ಕ್ಯಾಪ್ಚರ್ ಆಗಲ್ಲ, ಇಲ್ಲಾಂದರೆ ತೋರಿಸ್ತಿದ್ದೆ. ಸಖತ್ತಾಗಿ ಕಾಣುತ್ತೆ ಆ ಪಕ್ಷಿಗಳಂತೂ, ಸಣ್ಣ ಸಣ್ಣದಿರುತ್ತೆ, ಅದು ಕಾಣಿಸೋದೇ ಇಲ್ಲ, ಅಷ್ಟು ಸಣ್ಣಕ್ಕಿರುತ್ತೆ. ಒಂಥರ ದೂರದಿಂದ ನೋಡೋಕೆ ಒಳ್ಳೆ ಇರುವೆ ಥರ ಅನಿಸುತ್ತೆ. ವೆದರ್ ಈ ಥರ ಇದೆ ಬ್ಯಾಂಗ್ಳೂರಲ್ಲಿ.
ಅದಾದಮೇಲೆ ಕಾಫಿ ಕುಡಿತಾ ಇದ್ದೀನಿ. ನನಗಂತೂ ಬೆಳಿಗ್ಗೆ ಎದ್ದ ತಕ್ಷಣವೇ ಕಾಫಿ ಇಲ್ಲ ಟೀ ಕುಡಿಬೇಕು, ಬಿಸಿ ಬಿಸಿ ಇರಬೇಕು, ಅದನ್ನು ತುಂಬ ಬಿಸಿ ಇರಬೇಕು, ಅದನ್ನು ಹಾರಿಸ್ಕೊಂಡು ಕುಡಿಬೇಕು. ಆವಾಗಲೇ ಒಂಥರ ನನಗೆ ಸಮಾಧಾನ, ಕುಡ್ದಂಗೆ ಫೀಲ್ ಆಗುತ್ತೆ. ಆಮೇಲೆ ಕೆಲಸ ಮುಗಿಸ್ಕೊಂಡು ಹಾಗೆ ಮನೆ ಹತ್ರ ಬಂದೆ. ಬರ್ತಿದ್ದಂಗೆ ನನ್ನ ಕಣ್ಣಿಗೆ ಒಂದು ಹೂವು ಬಿದ್ದುಬಿಟ್ಟು, ಆವಾಗಲೇ ವಿಡಿಯೋದಲ್ಲಿ ತೋರಿಸ್ದೆ ಅಲ್ವಾ, ಅದು ಮುಗ್ಗಿತ್ತು. ಸೊ ಇವಾಗ ಅರಳಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲೋ ಮತ್ತು ಮಧ್ಯದಲ್ಲಿ red colour. So yellow and red combination ಸಖತ್ತಾಗಿದೆ. ಆ್ಯಕ್ಚುಲಿ ತೊಗೊಂಡಾಗ ನನಗೆ ಯಾವ ಕಲರ್ ಅಂತ ಗೊತ್ತಿರಲಿಲ್ಲ, ವೈಟ್ ಅಂತ ಅಂದ್ಕೊಳ್ತಾ ಇದ್ದೆ. ಆಮೇಲೆ ಇವಾಗ ಹೂವು ಬಿಟ್ಟ ಮೇಲೆ ಗೊತ್ತಾಗಿದೆ ಈ ಕಲರ್ ಅಂತ. ತುಂಬ ಚೆನ್ನಾಗಿದೆ. ಇಲ್ಲಿ ಬಿಟ್ಟರೆ ಕಿತ್ಕೊಂಡು ಹೋಗ್ಬಿಡ್ತಾರೆ ಯಾರಾದರೂ, ಹಾಗಾಗಿ ಕಿತ್ಕೊಂಡ್ಬಿಟ್ಟೆ. ನಮ್ಮ ತಾತನ ಫೋಟೋಗೆ ಹಾಕಿದ್ರೆ ಆಯಿತು ಅಂತ.
ಕುಡೀರಿ ಕುಡೀರಿ. ಹೌದು.
Happy new year ಹೇಳು, ಹ್ಯಾಪಿ ನ್ಯೂ ಇಯರ್. ಮುತ್ಕೊಟ್ಬಿಡು ಮಮ್ಮಗೊಂದು. ಪಾಪ, I love you. ಹಾಲು ಕುಡ್ಕೋ, ಕುಡ್ಚ ಹಾಲು.
ಅವಳು ಹೇಗಿದ್ಲು ಹಾಗೆ ತೋರಿಸ್ತಾ ಇದ್ದೀನಿ. ಅವಾಗ ಎದ್ದು ಪಾಪ ಹಾಲು ಕುಡಿತಾ ಇದ್ಲ, ಕೂದಲೆಲ್ಲ ಬಿಟ್ಕೊಂಡು ಒಳ್ಳೆ ಉದ್ದ ಇರೋದಕ್ಕೂ ಅದಕ್ಕೂ ತುಂಬ ಒಂಥರ ಕಾಣಿಸುತ್ತೆ ಅವಳಿಗೆ ಕೂದಲು. ಅದಾದಮೇಲೆ ಒಂದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಅವಳು ಟೆರೆಸ್ ಮೇಲೆ ಹೋಗ್ಬೇಕಂತ ಹಠ ಮಾಡ್ತಿದ್ಲು. Because ಅಲ್ಲಿ ಬೆಕ್ಕಿದೆಯಾ, ಅದು ಏನೋ ಅವಳಿಗೆ ಬೆಕ್ಕು ನಾಯಿ ಇದು ಏನು ಆಸೆನೋ ಗೊತ್ತಿಲ್ಲ, ಹಾಗಾಗಿ ಕರ್ಕೊಂಡು ಹೋದೆ ಟೆರೆಸ್ ಮೇಲೆ. ಸೊ ಅದು ಒಳಗಡೆ ಬಿಟ್ಕೊಂಡು ಆಟ ಆಡೋಣ ಅಂತ ಹೇಳಿ ಬಿಟ್ಟೆ. ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ಲು. ಅದಾದಮೇಲೆ ರೆಡಿ ಮಾಡಿಬಿಟ್ಟು ಅವಳನ್ನು ಕೂಡ ಇಡ್ಲಿ ತೊಗೊಂಡು ಬರೋಣ ಅಂತ ಹೋಗ್ತಿದ್ದೀನಿ. ಅವಳಿಗೂ ಇಡ್ಲಿ ತಿನ್ನಿಸ್ಬಿಟ್ಟು ಮತ್ತೆ ನನ್ನ ಕೆಲ್ಸಕ್ಕೆ ಹೋಗಿ ಮತ್ತೆ ಮಧ್ಯಾಹ್ನ ಬಂದೆ. ಮಧ್ಯಾಹ್ನ ಬಂದು ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಫಿಶ್ ಸಾಂಬಾರು ಮಾಡಿದರು. ಗುಬ್ಬಿಗೆ ತಿಂಡಿ ತಿನ್ನಿಸಿದ್ದು ಅದೆಲ್ಲ ಕೂಡ ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ, ಯಾಕಂದರೆ ಅವಳಿಗೆ ತಿನ್ಸೋದೇ ಒಂದು ದೊಡ್ಡ ಸಾಧನೆ ಆಗಿಬಿಟ್ಟಿದೆ ಇವಾಗ ಇವಾಗ. ಬಟ್ ಮೊದಲಿಗಿಂತ ಕಂಪೇರ್ ಮಾಡಿದ್ರೆ ಇವಾಗ ಬೆಟರ್ ಅಂತ ಅನಿಸುತ್ತೆ. ಅಂದರೆ ಫೀಡಿಂಗ್ ಸ್ಟಾಪ್ ಆದಮೇಲೆ ಒಂದು ಸ್ವಲ್ಪ ಬೆಟರ್ ಆಗಿದ್ದಾಳೆ ಇವಾಗ ತಿನ್ನೋಕ್ಕೆ, ಫ್ರೂಟ್ಸ್ ಅದೆಲ್ಲನೂ ಕೂಡ ತಿಂತಿದ್ದಾಳೆ. ಸೊ ಹಾಗಾಗಿ ಅದ್ರದ್ದು ವೀಡಿಯೋಸ್ ಎಲ್ಲ ಏನೂ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಊಟ ಆದಮೇಲೆ ಮತ್ತು ಗುಬ್ಬಿ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ಲು. ಲೇಸ್ ಕೊಟ್ಟಿದ್ವಿ. ಅವಳು ತುಂಬ ಇಷ್ಟಪಟ್ಟು ತಿನ್ನೋದಂದರೆ ಈ ಗ್ರೀನ್ ಲೇಸು. ಇದನ್ನು ಕೂಡ ಸ್ವಲ್ಪ ದಿನ ಸ್ಟಾಪ್ ಮಾಡಿದ್ವಿ, ಯಾಕಂದರೆ ತುಂಬ ತಿಂತಾಯಿದ್ಲು, ಹಾಗಾಗಿ ಸ್ಟಾಪ್ ಮಾಡಿದ್ವಿ. ಇವಾಗ ಮತ್ತೆ ಸ್ವಲ್ಪ ಅಂದರೆ ದಿನಕ್ಕೆ 1-2 ಆ ಥರ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ ಪೀಸ್ ಆ ಥರ 5 ರುಪೀಸ್ ಇರುತ್ತಲ್ವ, ಅದನ್ನು ಕೊಟ್ಬಿಟ್ರೆ ಒಂದೊಂದು ಸಲ ಪೂರ್ತಿ ಖಾಲಿ ಮಾಡ್ತಾಳೆ, ಇಲ್ಲಾಂದರೆ ಒಂದನ್ನೇ 2 ಟೈಮ್ ಕೊಡ್ತೀವಿ, ಆ ಥರ ಮಾಡ್ತೀನಿ. ಅಂದರೆ ಅದೇನೋ ಅವಳಿಗೆ ಇಷ್ಟ, ಹಾಗಾಗಿ ತಿನ್ನಲಿ ಅಂತ ಸುಮ್ಮನೆ ಇರ್ತೀನಿ. Because ಬೇರೆ ಏನು ಕೊಡೋದಕ್ಕೆ ಹೋಗಲ್ಲ ಹೊರ್ಗಡೆದೆಲ್ಲ. ಅದು ಬಿಟ್ಟರೆ ಫ್ರೂಟ್ಸ್ ಎಲ್ಲ ಕೊಡ್ತೀವಿ, ಫ್ರೂಟ್ಸ್ ಎಲ್ಲನೂ ತಿಂತಾಳೆ. ಸೊ ಇವಾಗ ಆಟ ಆಡ್ತಾ ಇದ್ದಾಳೆ. ಅದು ಲೇಸ್ ಕೊಡು ಅಂದರೆ ಕೊಡ್ದೇ ಕೈಯಲ್ಲಿ ಕೊಡೋ ಥರ ಕೊಟ್ಬಿಟ್ಟು ವಾಪಸ್ ಕಿತ್ಕೊಂಡು ಆಟ ಆಡ್ತಿದ್ದಾಳೆ. ತುಂಬ ಬಜಾರಿ ಆಗಿಬಿಟ್ಟಿದ್ದಾಳೆ ಮಾತ್ರ, ಹೇಳಿದ ಮಾತು ಕೇಳೋದೇ ಇಲ್ಲ. ಅವಳಿಗೆ ಏನು ಬೇಕೋ ಅದನ್ನು ಮಾತ್ರ ಕೇಳ್ತಾಳೆ, ನಮಗೇನು ಬೇಕೋ ಅದನ್ನು ಕೇಳಲ್ಲ. ಸೊ ಅವಳು ಏನು ಹೇಳ್ತಾಳೆ ನಾವು ಅದನ್ನು ಕೇಳಬೇಕು ಅಷ್ಟೇ. ತುಂಬ ಚೂಟಿ ಆಗಿಬಿಟ್ಟಿದ್ದಾಳೆ. ಹಾಗೆ ಏನಾದರೂ ಕ್ಯಾಮ್ರಾ ತೆಗೆದ್ರೆ ಸಾಕು ಕಣ್ಣು ಹೊಡೆದು ಬಿಡ್ತಾಳೆ. ಅದೊಂದು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾಳೆ. ಕ್ಯಾಮ್ರಾ ಆನ್ ಮಾಡ್ತಿದ್ದಂಗೆ ಕಣ್ಣು ಹೊಡೆದು ಬಿಡೋದು ಅವಳು.
ಎತ್ರಿ ಎತ್ರಿ
ಎತ್ರಿ ಎತ್ರಿ ಎತ್ರಿ ಎತ್ರಿ ಎತ್ರಿ ಎತ್ರಿ ಎತ್ರಿ.
ಈ ಕೇಳ್ತಾಳ, ಈ ಕೇಳ್ತಾಳ, ಈ ಅಂತಾಳ, ಡಾವ್ ಹತ್ತಿದ್ರೆ ತೋರಿಸ್ತಾಳ.
ನಗ್ತಾ ಕೂತಾಳಲ್ಲಿ.
ಎತ್ಬೇಕಂತ ಎತ್ತಮ್ಮ.
ಶುರು ಆಯ್ತು. ಒಂದ್ಸರಿ ತೋರ್ಸಿದ್ರ ಅದೇ ಅವಳಗ ನೋಡೀಗ.
ಇಲ್ಲ, ಎದ್ದೋಯ್ತೀನಿ ಅಂತ.
ಇರು.
ಎತ್ಕೊಂತ ಎತ್ಕೊಂತ.
ಬಾಯ್ ಬಾಯ್ ಅಮ್ಮ, ಬಾಯ್.
ಮೈಸೂರು ತಡಗ ಹಾಕು ಬಂದ್ಬಿಟ್ಟೆ ಅಂತ.
10 ರೂಪಾಯಿಗೊಂದು, 10 ರೂಪಾಯಿಗೊಂದು ಗುಬ್ಬಿ ಮರಿ.
ತಿನ್ನೋಗ ಅನ್ನ ಆಯ್ತಲ್ಲ.
ಹಾಗೆ ಈ ಥರದ್ದು ಮಾರ್ಕೆಟ್ ಬ್ಯಾಗ್ ಇತ್ತು ಅಂತ ಅದರಲ್ಲಿ ಅಂದರೆ ಟಾಯ್ಸ್ ಎಲ್ಲನೂ ತುಂಬಿಟ್ಟಿದ್ದೀವಿ. ಅದರಲ್ಲಿ ಕೂರಿಸ್ಬಿಟ್ರು ಅದನ್ನೇ ಕೇಳ್ತಿದ್ದಾಳೆ, ಕೂರಿಸು ಕೂರಿಸು ಅಂತ. ಒಂದೇನಾದರೂ ತೋರಿಸ್ಬಿಟ್ರೆ ಅದನ್ನೇ ಮಾಡ್ತಾ ಇರ್ತಾಳೆ ಅವಳಂತೂ. ಚೆನ್ನಾಗಿತ್ತು, ನಾನು ಇನ್ಸ್ಟಾದೆಲ್ಲ ನೋಡಿದೆ, ಅಂದರೆ ಬ್ಯಾಗಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರಲ್ಲ ಅದನ್ನು. ಸೊ ಇವಳಿಗೂ ಕೂರಿಸಿದ್ದೆ ಇವಾಗ. ಸುಬ್ಬಿ ಇವಳು ಒಂದು ತೋರಿಸ್ಬಿಟ್ರೆ ಅದನ್ನೇ ಮಾಡ್ತಾ ಇರಬೇಕು, ಅವಳಿಗೆ ಬೋರ್ ಆಗೋವರೆಗೂ ಅದನ್ನೇ ಮಾಡಬೇಕು ಅವಳು.
ಸೊ ಇವಾಗ ಅವಳಿಗೆ ಅದು ಬೋರ್ ಆಗೋವರೆಗೂ ಕೂಡ ಅದೇ ಕೆಲಸನೇ ಮಾಡ್ತಾ ಇರ್ತಾಳೆ. ಸೊ ಅಮ್ಮ ಇವಾಗ ಎತ್ಕೊಂಡಿದ್ದಾರೆ, ಅವಳಿಗೆ ಸ್ನಾನ ಮಾಡಿಸ್ಬೇಕು. ಸೊ ಸ್ನಾನ ಮಾಡಿಸ್ಬಿಟ್ಟು ಸ್ವಲ್ಪ ಕೆಲಸ ಇದೆ ಮನೇಲಿ ಮಾಡಬೇಕು, ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಎಷ್ಟೊತ್ತಿಗೆ ಬೋರ್ ಆಗುತ್ತೆ ನಿಮ್ಗೀಗ ಚಿನ್ನಮ್ಮ? ಈ ಸ್ನಾನ ಆಯಿತು ಗುಬ್ಬಿದು. ಫುಲ್ ಅಳ್ತಾಳೆ ಸ್ನಾನ ಮಾಡೋದಕ್ಕೆ, ನಾನ್ ಸ್ಟಾಪಾಗಿ ಅಳ್ತಾಳೆ. ಸೊ ಹೆಂಗೋ ಸ್ನಾನ ಆಯ್ತು ಇವಾಗ. ಸೊ ರೆಡಿ ಮಾಡಬೇಕು ಇವಳಿಗೆ.
ಇವಳಿಗೆ ಸ್ನಾನ ಮಾಡಿಸೋದಿದೆಯಲ್ವ, ಅದು ಊಟ ಮಾಡಿಸೋದಕ್ಕಿಂತ ದೊಡ್ಡ ಕಷ್ಟ. ಯಾಕಂದರೆ ಸ್ನಾನ ಅಂದ್ರೇ ಸಾಕು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಕೈ ಹಿಂಗೆ ತೋರಿಸ್ತಾಳೆ ಬೇಡ ಬೇಡ ಅಂತ ಹೇಳಿ. ನಾನ್ ಸ್ಟಾಪಾಗಿ ನೀರು ಬಕೆಟಿಗೆ ಹಾಕ್ತಿದ್ದಂಗೆ ಸ್ಟಾರ್ಟ್ ಮಾಡಿದ್ರೆ ಟವಲ್ ಹಾಕೋವರೆಗೂ ಕೂಡ ನಾನ್ ಸ್ಟಾಪಾಗಿ ಅಳ್ತಾನೆ ಇರ್ತಾಳೆ. ಅದೇನೋ ಇವಳಿಗೆ ಸ್ನಾನ ಅಂದ್ರೇ ಆಗಲ್ಲ. ಅವಳು ಚಿಕ್ಕವಳಿದ್ದಾಗ ಅಂದರೆ ಒಂದು 5-6 ತಿಂಗಳಿದ್ದಾಗ ಸ್ನಾನ ಅಂದರೆ ಸಾಕು ಫುಲ್ ಖುಷಿಯಾಗಿ ಮಾಡ್ಕೊತಾ ಇದ್ಲು. ಬಟ್ ಇವಾಗ ಹೇಗೆ ಅಂದರೆ ಸಿಕ್ಕಾಪಟ್ಟೆ ಅಳ್ತಾಳೆ, ಯಾರನ್ನೂ ಹಾಕ್ಕೊಂಡು ಹೊಡೆದ್ಬಿಟ್ಟನೋ ಚೆನ್ನಾಗಿ ಅನ್ನೋ ಲೆವೆಲಿಗೆ ಅಳ್ತಾಳೆ ಅವಳು. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಾಡಿಸ್ಲೇಬೇಕು ಅಂತ ಮಾಡಿಸ್ತೀವಿ. ಸಮ್ಟೈಮ್ಸ್ ಅನಿಸ್ಬಿಡುತ್ತೆ ಯಾಕಾದರೂ ಸ್ನಾನ ಮಾಡಿಸ್ಬೇಕು ಇವಳಿಗೆ ಅಂತ, ಆ ಲೆವೆಲಿಗೆ ಟಾರ್ಚರ್ ಮಾಡ್ತಾಳೆ ಸ್ನಾನ ಮಾಡಬೇಕಾದ್ರೆ. ತಿನ್ನಿಸ್ಬೇಕಾದ್ರೆ ಪರವಾಗಿಲ್ಲ ಇವಾಗ ಮೊದಲಿಗೆ ಕಂಪೇರ್ ಮಾಡಿದ್ರೆ. ಸೊ ಫೀಡಿಂಗ್ ಸ್ಟಾಪ್ ಆದಮೇಲೆ ಬೆಟರ್ ಆಗಿದೆ ಆವಾಗಲೇ ಹೇಳ್ದಂಗೆ. ಸೊ ನೀಟಾಗಿ ಇವಾಗ ಅವಳಿಗೆ ಮೈಕೈ ಎಲ್ಲ ಒರೆಸಿ ಕ್ರೀಮೆಲ್ಲ ಹಾಕಿ ರೆಡಿ ಮಾಡಿಬಿಟ್ಟು ಸರಿ ಮಾಡಿದೆ, ಸರಿ ತಿನ್ನಿಸ್ತಾ ಇದ್ದೀನಿ. ಸೊ ಮನೇಲಿ ಕೂತ್ಕೊಂಡು ತಿನ್ನಲ್ಲ, ಊರಿಂದ ಬಂದಾಗ ಒಂದು ವಾರ ಏನೋ ಮನೇಲಿ ಕೂತ್ಕೊಂಡು ತಿಂದ್ಲು ಅಷ್ಟೇ. ಅದಾದಮೇಲೆ ಮತ್ತೆ ಹೊರಗಡೆನೇ ಕರ್ಕೊಂಡೋಗಿ ತಿನ್ನಿಸ್ಬೇಕು. ಸೊ ಸ್ಟೆಪ್ಸ್ ಹತ್ತೋದು ಕಲ್ತ್ಬಿಟ್ಟಿದ್ದಾಳೆ, ಸ್ಟೆಪ್ಸ್ ಹತ್ಕೊಂಡು ಓಡಿ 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 ಹೋಗ್ತಾಳೆ, ಭಯ ಎಲ್ಲಿ ಬಿದ್ದುಬಿಡ್ತಾಳೆ ಅಂತ.
ಇವಳಿಗೆ ಸರಿ ತಿನ್ಸಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕು ನಾನು.
ಕಾಲಲ್ಲಿ ಏನಾದರೂ ಚಕ್ರ ಕಟ್ಕೊಂಡ್ಬಿಟ್ಟಿದ್ದಾಳ ಅಂತ ಅನಿಸುತ್ತೆ ನನಗೆ ಸಮ್ಟೈಮ್ಸ್. ಯಾಕಂದರೆ ಆ ಲೆವೆಲಿಗೆ ಓಡ್ತಾ ಇರ್ತಾಳೆ ಅವಳ ಪಾಡಿಗಳು, ಅವಳ ಹಿಂದೆಗಡೆ ನಾನು ಹೋಗ್ತಾ ಇರಬೇಕು, ಇಲ್ಲಾಂದರೆ ಎಲ್ಲಿ ಬಿದ್ದು ಏಟ್ ಮಾಡ್ಕೊಂಬಿಡ್ತಾಳೆ ಅಂತ ಸಖತ್ ಭಯ ಆಗ್ತಾ ಇರುತ್ತೆ ನನಗೆ. Because ಏನಾದರೂ ಆಗಲಿ ಒಂಚೂರು ಏಟಾದ್ರೂ ಅದು ತಡ್ಕೊಳಕ್ಕಾಗಲ್ಲ, ನಮಗೇನೆ ಸ್ವಲ್ಪ ನೋವಾಗುತ್ತೆ ಅಂಥದ್ರಲ್ಲಿ ಅವಳು ಅದು ಹೆಂಗೆ ತಡ್ಕೊತಾಳೆ ಅಂತ ಅನಿಸುತ್ತೆ. ಸೊ ಹಂಗಾಗಿ ಅವಳು ಎಲ್ಲಿ ಹೋದ್ರೂ ಅವಳು ಹಿಂದೆಗಡೆ ಓಡ್ತಾ ಇರ್ಬೇಕು. ನಾನಂತೂ ಎತ್ಕೋ ಅಂತಾಳೆ, ಎತ್ಕೊಂಡ್ರೆ ಇಳಿಸು ಅಂತಾಳೆ, ಇಳಿಸಿದ್ರೆ ಅಲ್ಲಿ ಕರ್ಕೊಂಡು ಹೋಗು ಅಂತಾಳೆ, ಅಲ್ಲಿ ಕರ್ಕೊಂಡೋದ್ರೆ ಇಲ್ಲಿ ಕರ್ಕೊಂಡು ಬಾ ಅಂತಾಳೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ. ಅವಳು ಮಲಗಿದ್ದಾಗ ಅಷ್ಟೇ ಅನಿಸುತ್ತೆ ಫ್ರೀಯಾಗಿರೋದು. ಅದನ್ನು ಬಿಟ್ಟರೆ ಮಲಗಿದ್ದು ಎದ್ದ ತಕ್ಷಣವೇ ಸ್ಟಾರ್ಟ್ ಮಾಡಿಕೊಂಡ್ರೆ ಮತ್ತೆ ಮಲ್ಕೊಳ್ಳೋವರೆಗೂ ಕೂಡ ನಾನ್ ಸ್ಟಾಪಾಗಿ ಆಟ ಆಡ್ತಾನೆ ಇರ್ತಾಳೆ. ಅದೇನು ಅವಳಿಗೆ ಟಯರ್ಡೇ ಆಗಲ್ವಾ, ಸುಸ್ತೇ ಆಗಲ್ವಾ ಅಂತ ಅನಿಸುತ್ತೆ ನನಗಂತೂ ಇವಾಗ. ಅಷ್ಟು ಅಟ್ಲೀಸ್ಟ್ ಕೂತ್ಕೊಂಡು ಕೂಡ ಆಟ ಆಡಿದ್ರೆ ಪರವಾಗಿಲ್ಲ ಬಿಡು, ಕೂತ್ಕೊಂಡು ಆಟ ಆಡ್ತಿದ್ದಾಳೆ ಅನ್ಬೋದು. ಕೂತ್ಕೊಳ್ಳೋದು ಇಲ್ಲ, ಜಸ್ಟ್ ಓಡಾಡ್ತಾನೆ ಇರ್ತಾಳೆ, ಓಡಾಡ್ತಾನೆ ಇರ್ತಾಳೆ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇರ್ತಾಳೆ. ಒಳ್ಳೆ ಈ ಫ್ರಾಕ್ ಹಾಕಿರೋದಕ್ಕೂ ಅದಕ್ಕೂ ನಡ್ಕೊಂಡು ಹೋಗ್ತಾಯಿದ್ರೆ ಒಳ್ಳೆ ಕುಳ್ಪಿ ಚಾತಿ ನಡ್ಕೊಂಡು ಹೋದಂಗೆ ಫೀಲ್ ನನಗೆ. ಅಲ್ಲಿ ಹಿಂಗೆ ಗೊಂಬೆ ನಡ್ದಂಗೆ ನಡ್ಕೊಂಡು ಹೋಗ್ತಾ ಇರ್ತಾಳೆ ಸುಮ್ಮನೆ ಅವಳ ಪಾಡಿಗಳು. ಚೆನ್ನಾಗಿ ಅನಿಸುತ್ತೆ ಒಂಥರ. ಆ್ಯಂಡ್ ಈ ಫ್ರಾಕ್ ಹಾಕೊಳ್ಳೋಕೆ ಒಂದು ಹತ್ಲು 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 ಒಂದು ಹಾಫ್ ಆನ್ ಅವರ್ ಹತ್ತಿದ್ದಾಳೆ ಫ್ರಾಕ್ ಹಾಕ್ಕೊಳ್ಳೋಕ್ಕೆ. ಫ್ರಾಕ್ ತೊಗೊಂಡಾಗ ಒಂದು ಹಾಫ್ ಆನ್ ಅವರ್ ಹಾಕಿದ್ದಷ್ಟೇ, ಅದಾದಮೇಲೆ ಇವಾಗಲೇ ಹಾಕ್ತಾ ಇರೋದು. ಅದನ್ನು ಹಾಕೋದಕ್ಕೆ ಒಂದಷ್ಟು ಹತ್ಲು ಹತ್ರೆ ಅದ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. Because ಎಲ್ಲ ಚಿಕ್ಕದಾಗ್ತಾಯಿದೆ, ಹಾಗೆ ಬಿಟ್ಟರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಹಾಕಿದೆ. ಹಾಕಿಬಿಟ್ಟು ಸ್ವಲ್ಪ ಟೀ ಕುಡಿದೆ. ಆ್ಯಂಡ್ ಇವಾಗ ಇವಾಗ ನನ್ನ ಫೇಸ್ ಒಂದು ಸ್ವಲ್ಪ ಗ್ಲೋ ಅಂತ ಅನ್ನಿಸ್ತಿದೆ ಗೈಸ್, ಯಾಕಂತ ಗೊತ್ತಿಲ್ಲ. ಅಂದರೆ ತುಂಬ ಡಲ್ ಅಂತ ಫೀಲ್ ಆಗ್ತಾಯಿತ್ತು, ಬಟ್ ಇವಾಗ ಒಂದು ಸ್ವಲ್ಪ ಗ್ಲೋ ಬರ್ತಿದೆ ಫೇಸಲ್ಲಿ ಅನ್ನೋ ಥರ ಫೀಲ್ ಆಗ್ತಿದೆ ನನಗೆ. ಅದಾದಮೇಲೆ ಅವಳು ಮಲಗಿರಲಿಲ್ಲ, ಸರಿ ಒಂದು ಸ್ವಲ್ಪ ಬೆಡ್ಶೀಟೆಲ್ಲ ಚೇಂಜ್ ಮಾಡಿಬಿಟ್ಟು ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಅಮ್ಮಂಗೆ ಪೂಜೆ ಮಾಡೋಕ್ಕೆ ಹೇಳಿದ್ದೀನಿ, ಸೊ ಅವ್ರು ಪೂಜೆ ಮಾಡ್ತಾರೆ, ಹಾಗಾಗಿ ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಬೆಡ್ಶೀಟ್ ಎಲ್ಲನೂ ಕೂಡ ಚೇಂಜ್ ಮಾಡ್ತಾಯಿದ್ದೆ. ಸೊ ಅವಳು ಅದೇ ಹೊರ್ಗಡೆ ಹೋಗಿರ್ತಾಳೆ, ಇಲ್ಲಾಂದರೆ ನಾನು ಎಲ್ಲಿ ಕೆಲಸ ಮಾಡ್ತಿರ್ತೀನಿ ಅಲ್ಲೇ ಇರ್ತಾಳೆ, ಆಟ ಆಡ್ಕೊಂಡಿರ್ತಾಳೆ. ಬಟ್ ಅದೇ ನೋಡ್ಕೊತಾ ಇರ್ಬೇಕು ಎಲ್ಲಿ ಬೀಳ್ತಾಳೆ ಏನು ಅಂತ ಅಷ್ಟೇ. ಅದಾದಮೇಲೆ ತಲೆಗೆ ಒಂದು ಸ್ವಲ್ಪ ಆಯಿಲ್ ಹಚ್ಕೊತಾ ಇದ್ದೀನಿ. ಇವಾಗ ತಲೆಗೆ ಸ್ನಾನ ಮಾಡಬೇಕು. ಆ್ಯಂಡ್ ಹಚ್ಚಿರಲಿಲ್ಲ, ಇವಾಗ ಹೇರ್ ಕಟ್ ಮಾಡಿಸ್ದಾಗ್ಲಿಂದನೂ ಕೂಡ ನಾನು ಕರೆಕ್ಟಾಗಿ ಆಯಿಲ್ ಅಪ್ಲೈನೇ ಮಾಡ್ತಾಯಿಲ್ಲ. ಹಾಗಾಗಿ ಇವಾಗ ಹೆಂಗಿದ್ರು ತಲೆ ಸ್ನಾನ ಮಾಡ್ತೀನಲ್ವ, ಅದಕ್ಕೋಸ್ಕರ ಹಚ್ಕೊಂಬಿಟ್ಟು ಆಮೇಲೆ ತಲೆಗೆ ಸ್ನಾನ ಮಾಡೋಣ ಅಂತ ಹೇಳಿ ಅಪ್ಲೈ ಮಾಡ್ತಿದ್ದೀನಿ. ಅಪ್ಲೈ ಮಾಡಾದಮೇಲೆ ಸ್ನಾನ ಮಾಡಿದ್ರೆ ಆ್ಯಕ್ಚುಲಿ ಹೇರ್ಸ್ ಒಂದು ಸ್ವಲ್ಪ ಸ್ಮೂತ್ ಅಂತ ಅನಿಸುತ್ತೆ, ಸಿಲ್ಕಿ ಅನಿಸುತ್ತೆ. ಸೊ ಹಾಗಾಗಿ ಹೇರ್ ವಾಶಿಗೆ ಮುಂಚೆ ಒಂದು ಸ್ವಲ್ಪ 1-2 ಅವರಿಗೆ ಮುಂಚೆ ಹಚ್ಕೊಂಡು ಹೇರ್ ವಾಶ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ಕಿಚನ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಬಂದ ತಕ್ಷಣವೇ ಹೇರ್ ಅಪ್ಲೈ ಮಾಡೋಣ ಅಂದ್ಕೊಂಡೆ, ಮರ್ತೋಯ್ತು. ಹಾಗಾಗಿ ಇವಾಗ ಅಪ್ಲೈ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಅಷ್ಟೊತ್ತಿಗೆ ಒಂದು ಸ್ವಲ್ಪ ಸ್ಕ್ಯಾಲ್ಪ್ಗೆಲ್ಲ ಅಪ್ಲೈ ಆಗಿರುತ್ತೆ ಹೇರು, ಅಂದರೆ ಆಯಿಲ್ ಅಂತ ಹೇಳಿಬಿಟ್ಟು ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಅಡುಗೆ ಮನೆ ಶೆಲ್ಫ್ ಅದೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಬಟ್ ಸ್ಟಿಲ್ ಇವತ್ತು ಎಲ್ಲ ಇನ್ನೊಂದು ಸಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಒರೆಸ್ಕೊಳ್ತಾ ಇದ್ದೀನಿ. ಅಜ್ಜಿ ಬರೋ ಇಲ್ಲ ಇವಾಗ, ಅಜ್ಜಿ ಊರಿಗೆ ಹೋಗಿದ್ದಾರೆ. ಸೊ ಅಜ್ಜಿ ಇದ್ದರೆ ಒಂದು ಸ್ವಲ್ಪ ಕೆಲಸ ಕಮ್ಮಿ ಇರುತ್ತೆ, ಯಾಕಂದರೆ ಎಲ್ಲ ಕೆಲಸ ಪಾಪ ಅವರೇ ಮಾಡ್ಕೊಂಬಿಟ್ಟಿರ್ತಾರೆ ಮನೇಲಿ. ಅವರಿಲ್ಲ ಅಂತಂದರೆ ಮನೇಲಿ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಅಂತ ಅನಿಸುತ್ತೆ. ಇವಾಗಂತೂ ನನಗೆ ಫ್ರೀಯೇ ಇಲ್ಲ ಅನಿಸುತ್ತೆ, ಯಾಕಂದರೆ ಬೆಳಿಗ್ಗೆ ಎದ್ದು ಹೋದರೆ ಮನೆಗೆ ಬರೋಷ್ಟ್ರಲ್ಲಿ 1 ಗಂಟೆ ಆಗಿರುತ್ತೆ ಕೆಲಸದಿಂದ. ಸೊ ಬಂದು ಮತ್ತೆ ಮನೆಗೆ ಗುಬ್ಬಿಗೆ ಏನಾದರೂ ತಿನ್ನಿಸಿ, ಮನೇಲಿ ಏನಾದರೂ ಸಣ್ಣ ಪುಟ್ಟ ಕೆಲಸ ಇರುತ್ತೆ. ಕೆಲಸ ಅನ್ನೋದಕ್ಕಿಂತ ಗುಬ್ಬಿನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಇರುತ್ತೆ ಆಯಿತಾ. ಅವಳು ಅಲ್ಲಿ ಇಲ್ಲಿ ಹೋಗ್ತಾನೆ ಇರ್ತಾಳಲ್ವ, ಅವಳನ್ನ ಎತ್ಕೊಳ್ಳೋದು, ಇಳಿಸೋದು, ಅವಳಿಗೆ ತಿನ್ನಿಸೋದು, ಇದೇ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ನನಗೆ ವೀಡಿಯೋಸ್ನು ಕೂಡ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಕ್ಯಾಮ್ರಾ ಇಟ್ಟರೆ ಕ್ಯಾಮ್ರಾನ ಹೋಗಿ ಎಳೆಯೋದು ಇದೇ ಮಾಡ್ತಾ ಇರ್ತಾಳೆ. ಆ್ಯಂಡ್ ಬೆಳಿಗ್ಗೆಯಿಂದ ಅಮ್ಮ ಕೂಡ ಅವಳನ್ನ ನೋಡ್ಕೊಂಡಿರ್ತಾರೆ, ಹಾಗಾಗಿ ನಾನು ಬಂದಮೇಲೆ ನಾನೇ ನೋಡ್ಕೊತೀನಿ. ಸೆಂಟ್ರಲ್ಲಿ ಅಳ್ತಾಯಿದ್ರೆ ಅವರು ನೋಡ್ಕೊಳ್ತಾರೆ. ಹಾಗಾಗಿ ವೀಡಿಯೋಸ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. It's okay, ಇನ್ಮೇಲಿಂದ ಟ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲನೂ ಕೂಡ ಮಾಡ್ತೀನಿ. ಹಾಗೆ ಇವಾಗ ಬಾಗಿಲೆಲ್ಲ ತೊಳೆದ್ಬಿಟ್ಟು ಗುಬ್ಬಿನ ಮಲಗ್ಸೋಣ ಅಂತ ಅಂದ್ಕೊಂಡೆ, ಬಟ್ ಅವಳು ಮಲ್ಕೊತಾ ಇರಲಿಲ್ಲ. ಹಾಗಾಗಿ ರೋಡಿಗೆ ಕರ್ಕೊಂಡು ಬಂದೆ, ಅಲ್ಲಿ ಹುಡುಗರಿದ್ದಾರೆ ನೋಡ್ಕೊಂಡು ಒಂದು ಸ್ವಲ್ಪ ಆಟ ಆಡಲಿ ಅಂತ ಹೇಳಿ.
ಬಾಯ್ ಮಾಡು. ಗಾಡಿ ಬತ್ತೈತೆ ಪಾಪು, ಹೆಂಗೆ ಓಡ್ತೀಯ ಗೊತ್ತಾ ಕುಳ್ಳಿ ನೀನು. ಈ ಕಡೆ ಬಾ, ಗಾಡಿ ಬತ್ತೈತೆ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಚಪ್ಪಲಿ ಹಾಕಿಲ್ಲ ಚಿನ್ನಮ್ಮ, ಚಿನ್ನಮ್ಮ.
ಅವಳಿಗೆ ಅವಳ ಏಜಲ್ಲಿರೋಂಥವ್ರು ಯಾರಾದರೂ ಬೇಕು ಆಟ ಆಡೋಕ್ಕೆ. ಆಮೇಲೆ ಏನು ಮಾಡ್ತಾಳೆ ಅಂದರೆ, ಪಕ್ಕದ ಮನೇಲಿ ಒಂದು ಹುಡುಗಿ ಇದ್ದಾಳೆ, ಅವಳು ಬರ್ತಾಳೆ ಪಾಪ ಆಟ ಆಡೋಕ್ಕೆ ಅಂತ. ಇವಳು ಎಂಥ ತರಲೆ ಅಂದರೆ ಅವಳಿಗೆ ಹೊಡೆಯೋದು ಎಲ್ಲ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ. ಇವಳ ಐಟಮ್ಸ್ ಏನೂ ಮುಟ್ಟಂಗಿಲ್ಲ, ಹಿಡ್ಕೊಂಡು ಹೊಡೆಯೋದು, ಕಿತ್ತಾಕೋದು, ಅವಳು ಕೂದಲು ಹಿಡ್ಕೊಂಡು ಎಳೆಯೋದು, ಆ ಥರದ್ದೆಲ್ಲ ಮಾಡ್ತಿರ್ತಾಳೆ. ಸಿಕ್ಕಾಪಟ್ಟೆ ತೀಟೆ ಆಗ್ಬಿಟ್ಟಿದ್ದಾಳೆ ಇವಾಗಲಂತೂ. ಅದರಲ್ಲಿ 4-5 ಡೇಸಿಂದ ಅಂತೂ ಸಿಕ್ಕಾಪಟ್ಟೆ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ, ತುಂಬ ಹಠ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಏನಾದರೂ ಕೇಳಿದ ತಕ್ಷಣ ಕೊಟ್ಟಿಲ್ಲ ಅಂದರೆ ಹಾಫ್ ಆನ್ ಅವರ್ ಅಳು ನಿಲ್ಲಿಸಲ್ಲ, ನಾನ್ ಸ್ಟಾಪಾಗಿ ಹ್ಯಾ ಅಂತ ಅಳ್ತಿರ್ತಾಳೆ. ಕೇಳಿಸ್ಕೊಂಬಿಡ್ಬೇಕು, ಹೆಂಗೆ ಅನಿಸುತ್ತೆ ಅಂದರೆ ಯಪ್ಪ ಇರಿಟೇಟ್ ಆಗೋಗ್ಬಿಡುತ್ತೆ. ಬಟ್ ಅಂದರೆ ಸಮ್ಟೈಮ್ಸ್ ಯಾಕೆ ಬೇಕು ಈ ಮಕ್ಕಳು ಮದುವೆ ಅನ್ನೋ ಥರನೇ ಫೀಲ್ ಆಗುತ್ತೆ. ಅಷ್ಟು ನಾನ್ ಸ್ಟಾಪಾಗಿ ಅಳ್ತಾ ಇರ್ತಾಳೆ. ಆ್ಯಂಡ್ ನಮ್ಮದು ಮೈಂಡ್ ಯಾವಾಗಲೂ ಒಂದೇ ಥರ ಇರಲ್ಲ, ಜೊತೆಗೆ ನಮಗೂ ಒಂದು ಸ್ವಲ್ಪ ಫ್ರೀ ಟೈಮ್ ಅನ್ನೋದು ಬೇಕಾಗುತ್ತೆ. ಅದಿಲ್ಲದೆ ಇದ್ದಾಗ ನಮಗೂ ಇರಿಟೇಟ್ ಆಗೋದು ಅಥವಾ ಕೋಪ ಬರೋದು ಅದೆಲ್ಲ ಆಗುತ್ತೆ. ಬಟ್ ಏನೂ ಮಾಡೋದಕ್ಕಾಗಲ್ಲ, ಒಂದು ಗುಬ್ಬಿಗೆ ಒಂದು 2 ವರ್ಷ ಆಗೋವರೆಗೂ ಇದೇ ಥರನೇ ಇರುತ್ತೆ ಅನಿಸುತ್ತೆ. ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಸ್ವಲ್ಪ ಹೋಗಬೇಕು, ಇಲ್ಲಾಂತಂದರೆ ಸಿಟ್ಟಲ್ಲಿ ಅವಳಿಗೆ ಬೈಯೋದು ಹೊಡೆಯೋದು ಅವೆಲ್ಲ ಆಗ್ತಾ ಇರುತ್ತೆ. ನೋಡಿ ಹೆಂಗೆ ಹೋಗ್ತಿದ್ದಾಳೆ ನೋಡಿ ಹೊಡಿಯೋಕ್ಕೆ ಅಂತ. ಸೊ ಇದೇ ಮಾಡ್ತಿರ್ತಾಳೆ. ತೀಟೆ ಸುಬ್ಬಿ ಅಂದರೆ ತೀಟೆ ಸುಬ್ಬಿ ಆಗ್ಬಿಟ್ಟಿದ್ದಾಳೆ ಇವಳು.
ತೆಗಿ ಹಾಯ್ ಮಾಡಿಲ್ಲಿ, ಹಾಯ್ ಹಾಯ್ ಹಾಯ್. ಮುತ್ತ ಕೊಡು ಮೊಮ್ಮಗೊಂದು, ಮುತ್ತ ಕೊಡು ಚಿನ್ನಮ್ಮ, ಮೊಮ್ಮಗೊಂದು ಮುತ್ತ ಕೊಡು, ಮುತ್ತ ಕೊಡು ಮೊಮ್ಮಗೊಂದು ಮುತ್ತ ಕೊಡು ಇಲ್ಲಿ ಗುಂಡು ಚಿನ್ನಮ್ಮ ಮುತ್ತ. ಇವಾಗ 6:30 ಆಗಿದೆ. ಇವಾಗ ಫ್ರೆಶ್ ಅಪ್ ಆಗಿ ಬಂದೆ, ಯಾಕಂದರೆ ಬೆಳಗ್ಗೆಯಿಂದ ಕೆಲಸ ಅದು ಇದು ಎಲ್ಲ ಇತ್ತು. ಸೊ ಹಾಗಾಗಿ ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ಅಮ್ಮ ಮತ್ತು ಗುಬ್ಬಿ ಇಬ್ಬರು ಕೂಡ ಟೆಂಪಲ್ ಹೋಗಿದ್ದಾರೆ. ಸೊ ಇವಾಗ ನಾನು ಸ್ವಲ್ಪ ಮ್ಯಾಗಿ ಇಟ್ಟಿದ್ದೀನಿ, because ಇವತ್ತು ಒಂದೇ ಟೈಮ್ ಊಟ ಮಾಡಿದ್ದು, ನಾನು ಬೆಳಿಗ್ಗೆ ಕೂಡ ತಿಂಡಿ ಮಾಡಿರಲಿಲ್ಲ, ಬಂದು ಒಟ್ಟಿಗೆ ಊಟ ಮಾಡ್ಕೊಂಬಿಟ್ಟೆ. ಸೊ ಹಂಗಾಗಿ ಒಂದು ಸ್ವಲ್ಪ ಮ್ಯಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಸಂಜೆನೇ ತೊಗೊಂಡು ಬಂದೆ, ಮಾಡೋಕ್ಕಾಗಲಿಲ್ಲ, ಇವಾಗ ಮಾಡೋಕ್ಕಿಟ್ಟಿದ್ದೀನಿ. ಇವಾಗ ಒಂದು ಸ್ವಲ್ಪ ತಿಂದ್ಬಿಟ್ಟು ಅವಳು ಬಂದಮೇಲೆ ಅವಳಿಗೊಂದು ಸ್ವಲ್ಪ ಕೊಡ್ತೀನಿ ಮ್ಯಾಗಿ, ಇಲ್ಲ ಅಂತಂದರೆ ಅವಳಿಗೆ ಡೈರೆಕ್ಟ್ ಊಟ ಮಾಡಿ ಮಲಗಿಸ್ತೀನಿ, because ಬೆಳಗ್ಗೆ ಎದ್ದಿರೋಳು ಮಲಗೇ ಇಲ್ಲ ಅವಳು. ಹಾಗಾಗಿ
ಇವತ್ತು ಅಮ್ಮನೇ ಪೂಜೆ ಮಾಡಿದ್ರು. ಹಾಗೆ ಒಂದು ಶಂಖಪುಷ್ಪ ಹೂವು ಬಿಟ್ಟಿತ್ತು, ಒಂದು ಪೆಟಲ್ಸ್ ಇರೋದು, ಅಂದರೆ ಸಿಂಗಲ್ ಪೆಟಲ್ ಇಲ್ಲ ಇದರಲ್ಲಿ, ಒಂದು 3-4 ಪೆಟಲ್ಸ್ ಇದೆ. ತುಂಬಾ ಚೆನ್ನಾಗಿದೆ, ಒಂಥರ ಬ್ಲೂ ಕಲರ್ ರೋಸ್ ಥರ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಬಟ್ ವೀಡಿಯೋದಲ್ಲಿ ಒಂಥರ ಪರ್ಪಲ್ ಕಲರ್ ಕಾಣಿಸ್ತಿದೆ, ಆ್ಯಕ್ಚುಲಿ ಅದು ಬ್ಲೂ ಕಲರ್ ಇದೆ. ಸೊ ಅಮ್ಮ ಪೂಜೆ ಮಾಡಿಬಿಟ್ಟು ಅವಳನ್ನು ಕರ್ಕೊಂಡು ಟೆಂಪಲಿಗೆ ಹೋಗಿ ಬಂದರು. ನಾನು ಟೆಂಪಲ್ಗೆ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಫೋನ್ ಯಾಕೆ ಅಲ್ಲಿಟ್ಟಿದ್ದಾರೆ ಅಂದರೆ ಹಾಡು ಹಾಕಿದ್ರು ಸಾಂಗ್ನ, ದೇವ್ರ ಸಾಂಗ್ ಹಾಕ್ಬಿಟ್ಟು ಹೋಗಿದ್ರು, ಆಫ್ ಆಗಿದೆ. ಸೊ ಹಾಗಾಗಿ ಫೋನ್ ದೇವ್ರ ಮುಂದೆ ಇದೆ ಅಷ್ಟೇ.
ಸೊ ಇವಾಗ ಮ್ಯಾಗಿ ಇಟ್ಟಿದ್ದೀನಿ. ನನಗೆ ಮ್ಯಾಗಿಯಲ್ಲಿ ನಾರ್ಮಲ್ ಅಂದರೆ 2 ಮಿನಿಟ್ಸ್ ಮ್ಯಾಗಿ ಬರುತ್ತಲ್ವ, ಅದು ಇಷ್ಟ ಆಗುತ್ತೆ. ಈ 1 2 3 ಮ್ಯಾಗಿ ಅದೆಲ್ಲ ಒಂಥರ ಚೆನ್ನಾಗಿರಲ್ಲ, ಒಂಥರ ಅದು ಮೈದಾ ಅದು ಒಂಥರ ಫೀಲ್ ಆಗ್ತಾ ಇರುತ್ತೆ, ಬೆಂದಿರಲ್ಲ ಎಷ್ಟೇ ಬೇಯಿಸಿದ್ರೂ ಕೂಡ, ಜಾಸ್ತಿ ತಿನ್ನೋದಕ್ಕಾಗಲ್ಲ. ಆ್ಯಂಡ್ ಈ ಒಂದು ಮ್ಯಾಗಿಲಿ ನಂಗೆ ಆ ಫ್ಲೇವರ್ ಇರುತ್ತಲ್ಲ, ಅದು ನಂಗೆ ಸಖತ್ ಇಷ್ಟ ಆಗುತ್ತೆ. ಸೊ ಗುಬ್ಬಿಗೂ ಕೂಡ ಅಷ್ಟೇ ಮ್ಯಾಗಿ ಅಂದರೆ ಇಷ್ಟ. ನಾನು ಅವಳಿಗೆ ಜಾಸ್ತಿ ಕೊಡೋದಕ್ಕೆ ಹೋಗಲ್ಲ, ಯಾಕಂದರೆ ಅದು ಡೈಜೆಸ್ಟ್ ಆಗಲ್ಲ ಅಲ್ವಾ ಮ್ಯಾಗಿ, ಹಾಗಾಗಿ ಅವಳಿಗೆ ಜಾಸ್ತಿ ಕೊಡಲ್ಲ. ಯಾವಾಗಲಾದರೂ ನಾನು ತಿನ್ನೋದೇ ಅಪರೂಪ. ಸೊ ನಾನು ತಿನ್ನೋಕೆ ಮಾತ್ರ ಒಂದು ಸ್ವಲ್ಪ ಕೊಡ್ತೀನಿ ಅಷ್ಟೇ ಅವಳಿಗೂ ಕೂಡ. ನ್ಯೂ ಇಯರ್ ಮೊದಲನೇ ದಿನ ನಿಮಗೆ ಹೇಗಿತ್ತು ಏನು ಅಂತ comment ಮಾಡಿ. ಆ್ಯಂಡ್ ನನಗೆ ಓಕೆ ಓಕೆ ಅನ್ನೋ ಥರ ಇತ್ತು. ಅಂದರೆ ಇವಾಗ ಹೇಳ್ತಾರಲ್ವ, ಫಸ್ಟ್ ದಿನ ಹತ್ಕೊಂಡಿದ್ರೆ ಇಡೀ ವರ್ಷ ಹತ್ಕೊಂಡೇ ಇರ್ತಾರೆ, ಅಥವಾ ನಕ್ಕೊಂಡಿದ್ರೆ ಇಡೀ ವರ್ಷ ನಕ್ಕೊಂಡೇ ಇರ್ತಾರೆ ಅಂತ. ಆ ಥರದ್ದೆಲ್ಲ ಏನೂ ಇಲ್ಲ ಅಂತ ನನಗೆ ಅನಿಸುತ್ತೆ. ಬೇರೆಯವ್ರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಇವತ್ತಿನ ದಿನ ಕೂಡ ನಾನು ಒಂದು ಸ್ವಲ್ಪ ಹತ್ಬಿಟ್ಟೆ. ಸೊ ಈ ವರ್ಷ ಗೊತ್ತಿಲ್ಲ ಹೇಗಿರುತ್ತೆ ಏನು ಅಂತ. ಬಟ್ ಲೈಫಲ್ಲಿ ಸಿಹಿ ಕಹಿ ಅನ್ನೋದು ಎರಡು ಕೂಡ ಇದ್ದೇ ಇರುತ್ತೆ. ಸೊ ಎರಡನ್ನೂ ಕೂಡ ಸಮವಾಗಿ ತೊಗೊಂಡು ಹೋಗ್ತಾ ಇರಬೇಕು, ಅವಾಗಲೇ ಚೆನ್ನಾಗಿರೋದು. ಸೊ ಬರೀ ಸಿಹಿನೇ ಬೇಕು ಅಂತಂದರೆ ಆಗೋದಿಲ್ಲ. ಹಾಗಾಗಿ ಲೈಫ್ ಹೇಗೆ ಬರುತ್ತೆ ಹಾಗೆ ತೊಗೊಂಡು ಹೋಗ್ತಾ ಇರಬೇಕು ಅಷ್ಟೇ. ನಾನು ಲಾಸ್ಟ್ ಇಯರ್ ಅಂದ್ಕೊಂಡಿದ್ದೆ ಟೆಂಪಲೆಲ್ಲ ಹೋಗಿ ಬರೋಣ ಅಥವಾ ಆದಿಯೋಗಿ ಎಲ್ಲಾದರೂ ಹೋಗಿ ಬರೋಣ, ಮನೇಲೆಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಿಬಿಟ್ಟು ಅಂತ. ಬಟ್ ಆಗಲೇ ಇಲ್ಲ, ನಾನು ಟೆಂಪಲ್ಗೆ ಹೋಗುವಾಗೆ ಇರಲಿಲ್ಲ. ಸೊ ಹಾಗಾಗಿ ಅಮ್ಮ ಮತ್ತು ಗುಬ್ಬಿ ಇಬ್ಬರೇ ಹೋಗಿ ಬಂದರು. ಇನ್ನೇನು ಮಾಡೋದು, ಮನೆಯಲ್ಲೇ ಇದ್ದೀನಿ ನಾನು. ಸೊ ಅವಳು ಬರ್ತಾರೆ ಇವಾಗ. ಅವಳು ಬಂದ ತಕ್ಷಣ ಅವಳಿಗೂ ಕೂಡ ಊಟ ಮಾಡಿಸಿ ಮಲಗಿಸ್ಬೇಕು. ಬೆಳಿಗ್ಗೆಯಿಂದ ಮಲಗೇ ಇಲ್ಲ ಇವತ್ತು. ಬೆಳಿಗ್ಗೆ 6 ಗಂಟೆಗೆ ಎದ್ದಿರೋಳು ಸ್ಟಿಲ್ ಒಳ್ಳೆ ಗನ್ ಥರ ಇದ್ದಾಳೆ, ಸ್ಟಡ್ಡಿಯಾಗಿ. ನಿದ್ದೆನೂ ಕೂಡ ಬಂದಿಲ್ಲ ಅವಳಿಗೆ. ಅದು ಏನೋ ಅಂತಲೇ ಗೊತ್ತಿಲ್ಲ. ಬೇರೆ ಮಕ್ಕಳೆಲ್ಲ ಎಷ್ಟೊತ್ತು ಮಲಗ್ತಾರೆ, ಇವಳು ಮಲಗೋದು ಅಂದರೆ ಇವಳಿಗೆ ಆಗೋದೇ ಇಲ್ಲ. ಗುಬ್ಬಿ ದೇವಸ್ಥಾನಕ್ಕೆ ಹೋಗಿದ್ರಾ? ಹೌದೋ? ಇವಾಗ ಅವಳಿಗೆ ತಿನ್ಸೋಕ್ಕೆ ಅಂತ ಹೇಳಿ ಸರಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನನೂ ಕೂಡ ಸರಿನೇ ಮಾಡಿದ್ದೆ. ನಾರ್ಮಲಾಗಿ ಒನ್ ಟೈಮ್ ರೈಸು ಒನ್ ಟೈಮ್ ಸರಿ ತಿನ್ನಿಸ್ತೀನಿ, ಇಲ್ಲಾಂದರೆ ಸಮ್ಟೈಮ್ಸ್ ಎರಡು ಟೈಮು ಕೂಡ ರೈಸೇ ತಿನ್ನಿಸ್ಬಿಡ್ತೀನಿ. ಬಟ್ ಇವಾಗ ಅವಳಿಗೆ ನಿದ್ದೆ ಅದೆಲ್ಲ ಮಲ್ಕೊತಾಳೋ ಏನೋ, ಆಮೇಲೆ ತಿನ್ನೋಕ್ಕಾಗುತ್ತೋ ಇಲ್ವೋ ಅಂದ್ಬಿಟ್ಟು ಸರಿನೇ ಮಾಡಿಸ್ತಾಯಿದ್ದೀನಿ. ಯಾಕಂದರೆ ಅನ್ನ ಆದರೆ ಅವಳು ಸ್ವಲ್ಪ ನಿಧಾನ ತಿಂತಾಳೆ, ಹಾಗಾಗಿ ಸರಿ ಆದರೆ ನುಂಗ್ಕೊಂಬಿಡ್ತಾಳಲ್ವ, ಅದಕ್ಕೋಸ್ಕರ ಬೇಗ ಬೇಗ ತಿನ್ಬಿಡಲಿ ಅಂತ ಹೇಳಿಬಿಟ್ಟು ಸರಿನೇ ಮಾಡ್ತಾಯಿದ್ದೀನಿ. ಅವಳು ಪಾತ್ರೆ ತೊಳೆದು ಇಟ್ಟಿರ್ತೀವಲ್ವ, ಅದನ್ನು ಜೋಡಿಸ್ಬೇಕಾದ್ರೆ ಎಲ್ಲ ಕೂಡ ಬಂದವಳು ಹೆಲ್ಪ್ ಮಾಡಿಕೊಡ್ತಾಳೆ. ಎಲ್ಲ ಪಾತ್ರೆನೂ ಕೂಡ ನೀಟಾಗಿ ಎತ್ತಿ ಎತ್ತಿ ಕೊಡ್ತಾಳೆ, ನಾನು ಅದನ್ನು ಜೋಡಿಸ್ಕೊಳ್ತೀನಿ. ಸೊ ತುಂಬ ಹೆಲ್ಪ್ ಮಾಡ್ತಾಳೆ ಪಾಪ ನನ್ನ ಮಗಳು ಅಮ್ಮನಿಗೆ. ಅವಳದು ಊಟ ಆಯಿತು, ಮಲಗ್ಸೋಕ್ಕೆ ಅಂತ ಕರ್ಕೊಂಡು ಬಂದೆ. ಇವಳು ಮಲಗಾದ್ಮೇಲೆ ನಾನು ಊಟ ಮಾಡಿ ಮಲಗ್ತೀನಿ. ಇವತ್ತಿನ ದಿನ ಈ ರೀತಿಯಾಗಿ ಹೋಯಿತು. ನಿಮಗೆ ನನ್ನ ಒಂದು ರೋಟೀನ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ subscribe ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.